ಆರಾಮ ಎಲ್ಲ ಫ್ಯಾಮಿಲಿ ಜೊತೆ ಆರಾಮಾಗಿ ಬಂದಿದ್ದೀರಾ?
ಹ್ಮ್.
ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ. ಪಾಪು ಇದೆ.
ಪಾಪ.
ಮಾಮನ ಏನಮ್ಮ ನಿನ್ನ ಹೆಸರು? ಏನ್ ಚಿನ್ನ ನಿನ್ನ ಹೆಸರು? ಏನ್ ಬೇಕು ಜಾತ್ರೆಯಲ್ಲಿ? ಹಾ, ಏನಯ್ಯ ಹೆಸರು?
ನನ್ನ ಹೆಸರು ಚಾರ್ವಿ.
ಚಾರ್ವಿ ಅಂತನಾ? ಬಾ, ಚಾಕಿ ಚಾಕ್ಲೇಟ್ ಬೇಕಾ? ಚಾಕ್ಲೇಟ್ ಬೇಕಾ? ಕೊಡ್ತೀನಿ ಬಾ.
ಒಳ್ಳೆ
ಜಾತ್ರೆ ಆರಾಮ
ತುಂಬಾ ಚೆನ್ನಾಗಿ
ಚೆನ್ನಾಗಿತ್ತಾ? ಎಲ್ಲ ಏನ್ ಮಾಡಿದ್ರಿ ಜಾತ್ರೆಯಲ್ಲಿ?
ಚೆನ್ನಾಗಿ ಎಂಜಾಯ್ ಮಾಡಿ.
ಹಾ,
ತುಂಬಾ ಚೆನ್ನಾಗೈತೆ ಎಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿತ್ತು.
ತುಂಬಾ ಜನ. ಹಾ, ಹೌದಾ? ಹಾ ಹಾ. ಏನ್ ಮಾಡ್ಕೊಂಡ್ ಏನ್ ಮಾಡ್ಕೊಂಡಿದ್ದೀರಾ?
ನಾನು ಇವಾಗ ಫಸ್ಟ್ ಪಿ ಯು ಬಾಯ್ಸ್ ಇವಾಗ ಫಸ್ಟ್ ಪಿ ಯು ಬಾಯ್ಸ್
ಹಾ, ಬಾಯ್ಸ್ ಕಾಲೇಜಾ? ಹೌದಾ? ಏನ್ ತಗೊಂಡ್ರಿ? ಸೈನ್ಸಾ?
ಇಲ್ಲ.
ಆರ್ಟ್ಸ್ ತಗೊಂಡಿದ್ದೀರಾ? ಒಳ್ಳೆ ಚೆನ್ನಾಗ್ ಓದಿ, ಚೆನ್ನಾಗ್ ಮುಂದೆ ಇದ್ ಮಾಡಿ.
Thanks.
ಆಮೇಲೆ ಏನ್ ಗಣಪನ ಗಣಪತಿ ಹತ್ರ ಏನ್ ಕೇಳ್ಕೊಂಡ್ರಿ? ಕಿತ್ತೂರ್ ಗಣಪತಿ ಹತ್ರ?
ಹ್ಮ್ ಎಲ್ರು ಚೆನ್ನಾಗಿರ್ಲಿ, ಎಲ್ರು ಮುಂದೆ
ಹಾ,
ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡೆ.
ಸೊ ಓಕೆ, ನನ್ಗೊಂದ್ ಕ್ವಶನ್ ಇದೆ. ಏನ್ ಕ್ವಶನ್ ಅಂದ್ರೆ, ಅಣ್ಣಯ್ಯ ನೀನು ಸ್ಕೂಲಲ್ಲಿ ಓದಿದ್ಯಾ, ಕಾಲೇಜಲ್ಲಿ ಓದಿದ್ಯಾ, ಆದ್ರೆ ಹುಡುಗರು ಓದೋದ್ರಲ್ಲಿ ಕಮ್ಮಿ, ಹುಡುಗಿರ್ ಚೆನ್ನಾಗ್ ಓದ್ತಾರೆ, ಯಾಕೆ?
ಹ್ಮ್.
Very interesting, but I don't care.
ಎಲ್ರು ಚೆನ್ನಾಗ್ ಓದ್ತಾರೆ, ಅದು ಓದೋದ್ರ ಮೇಲೆ.
ಏ ಇಲ್ಲ ಇಲ್ಲಪ್ಪ, ನಾವು ಹಂಗೆ ನಮ್ ಶಿವಣ್ಣ ನಾನು ಓದಲ್ಲ ಅಷ್ಟು.
ಇಲ್ಲ, ಕುತ್ಕೊಂಡು ಓದಿದ್ರೆ ಓದ್ಬಹುದು.
ಹಂಗೆ ಹೇಳಿ, ಏನಾರು ಚೆನ್ನಾಗ್ ಓದೋದೇನ್ ಟಿಪ್ಸು ಅಂತ ಈ ತರ ಏನಾರು ಇದ್ರೆ ಹೇಳಿ.
ಬೆಳಗ್ಗೆ ಐದ್ ಗಂಟೆ ಅಂದ್ರೆ ಯಾರು ಇಲ್ದಿರೋ ಜಾಗದಲ್ಲಿ ಕುತ್ಕೊಂಡು ಐದ್ ಗಂಟೆಲಿ ಓದಿದ್ರೆ ಮೈಂಡ್ ಹೋಗುತ್ತೆ ಅನ್ನೋದು ನನ್ನ
ಹ್ಮ್. ಹಾಗೆ ನಮ್ಗೊಂದು ಕ್ವಶನ್ ಇದೆ, ನಿಮ್ಮ ನಿಮ್ಮ ಹತ್ರ ಒಂದ್ ಕ್ವಶನ್ ಇದೆ.
ಏನ್?
ಏನಂತ, ಗಣೇಶನ ಭಕ್ತಿನ ಭಕ್ತಿ ಇದೆಯಾ ತುಂಬಾ?
ಹಾ.
ಒಂದ್ ಐದು ಹೆಸರು ಹೇಳಿ ಗಣಪತಿದು. ಅಂದ್ರೆ ನಿನ್ I mean ಎಷ್ಟೊಂದ್ ಹೆಸರು ಇದೆಯಲ್ಲ ಗಣಪತಿ ಹೆಸರು.
ವಿನಾಯಕ,
ವಿಘ್ನೇಶ್ವರ, ವಿನಾಯಕ,
ಹಾ
ವಕ್ರತುಂಡ,
ಗಣಪತಿ,
ಹಾ
ವಕ್ರತುಂಡ, ಬೆನಕ.
ಆ
ಶಿವಣ್ಣ ನೀನ್ ಹೇಳ್ಕೊಡಂಗಿಲ್ಲ, ಅವ್ರು ಹೇಳ್ಬೇಕು ಅಲ್ವಾ? ಅಲ್ವಾ ಮೇಡಮ್, ಅವ್ರು ಹೇಳ್ಬೇಕು. ಗಣಪತಿ, ವಕ್ರತುಂಡ, ವಿನಾಯಕ, ಹಾ, ಕಮಾನ್ ಕಮಾನ್, ಏಕದಂತ,
ವಿನಾಯಕ, ಆ, ಏಕದಂತ.
ಗಜಮುಖ, ಗೌರಿಸುತ.
ಆ, ಹೇಳಿದ್ರಲ್ಲ ನೀವೇ ಇದು.
ನಾನೇ ಹೇಳ್ಬಿಟ್ನಲ್ಲ, ತಿಳ್ಕೊಬೇಕನ್ರಿ ಇವೆಲ್ಲ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಶಿವಣ್ಣ, ಜಾತ್ರೆಗ್ ಬಂದೆ, ಗಣಪತಿ ನೋಡ್ದೆ, ಖುಷಿ ಆದೆ.
ಹ್ಮ್.
ಏನ್ ಕೇಳ್ಕೊಂಡೆ ಮುಂದೆ?
ನಮ್ಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದು ಮಾಡಲಿ.
ಹಾ ಹಾ, ಕೇಳ್ಕೊಂಡ್ರ?
ಹ್ಮ್, ಈ ಥರ ಕೇಳ್ಕೊಂಡು. ಹ್ಮ್.
ಖಂಡಿತ ಒಳ್ಳೇದ್ ಮಾಡ್ತಾನೆ ದೇವ್ರು. ನಮ್ ಶ್ರಮ, ನಮ್ ಒಳ್ಳೆತನ ಮೇಲ್ಗಡೆ ಕುತ್ಕೊಂಡ್ ನೋಡ್ತಿರ್ತಾನೆ ಅವ್ನ್.
ಹ್ಮ್.
ನೋಡಿ ಯಾವಾಗ ಕೊಡ್ಬೇಕು, ಏನ್ ಕೊಡ್ಬೇಕು ಅನ್ನೋದೆಲ್ಲ ಕೊಡ್ತಾನೆ ಚೆನ್ನಾಗಿ. ಒಳ್ಳೇದಾಗ್ಲಿ ಶಿವಣ್ಣ.
ಹ್ಮ್.
ಇದಾರೆ ಹೇಳಿ ಅಣ್ಣ, ಜಾತ್ರೆ ಬಗ್ಗೆ ಹೆಂಗನ್ಸುತ್ತೆ ಏನ್?
ವರ್ಷ ವರ್ಷ ಆಗಿ ಬರ್ತೀವಿ, ವಜ್ರ ಮನೆಯಾಗಿ ನಡೆಯುತ್ತೆ.
ಹಾ
ಒಳ್ಳೆ ಸಕ್ಕತ್ತಾಗಿ ತಿಪಟೂರು ತಾಲೂಕಲ್ಲಿ ಮಸ್ತಾಗಿ ಜಾತ್ರೆ ನಡೆಯುತ್ತೆ.
ಹಾ, ಬೀಳ್ತು ಬೀಳ್ತು ಬೀಳ್ತು. ಕಿರೀಟ ಪ್ರಿನ್ಸಸ್ ಅಂತ.